ಬಡವರ ಹಾಗೂ ಹಿಂದುಳಿದ ಜನರಿಗಾಗಿ ಹುಟ್ಟಿದ ಸಂಸ್ಥೆ ಶಾರದಾಂಬೆ ಸೇವಾ charitable trust. Shrimati V H Geetha, Shri V H Anand ಮತ್ತು ಕೆ ರಾಜು ಕೆಇಬಿ ಇವರ ನೇತೃತ್ವದ ಸಂಸ್ಥೆ. ಮೂವತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಮಲ್ಲೇಶ್ವರದ ಶುಕ್ರ ಆಡಿಟೋರಿಯಂನಲ್ಲಿ ಉದ್ಘಾಟನೆಗೊಂಡಿತ್ತು. ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ಅಧ್ಯಕ್ಷರಾದ ಶ್ರೀ ಸಾ ರಾ ಗೋವಿಂದ್, ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದ ಶಿವರಾಮೇಗೌಡರವರಿಂದ ಉದ್ಘಾಟನೆಗೊಂಡಿತ್ತು.
ಎಲ್ಲ ಕನ್ನಡ ಹೋರಾಟಗಾರರು. ಇವತ್ತು ಈ ಒಂದು ವೇದಿಕೆ ಹೆಂಗಿದೆ ಅಂತ ಹೇಳಿದ್ರೆ, ಬಹಳ ವರ್ಷಗಳ ಹಿಂದೆ ಇಂಥ ವೇದಿಕೆಯನ್ನು ನೋಡ್ತಾ ಇದ್ದು. ಹಿರಿಯ ಹೋರಾಟಗಾರರು ಶ್ರೀಧರ್ ಅವರು ಇದ್ದಾರೆ. ಈಗ ತಾನೇ ಸನ್ಮಾನ ಮಾಡಿದಂಥ ವಿಜಯ್ ಕುಮಾರ್ ಅವ್ರು ಯಾವತ್ತೂ ಎಲೆಮರೆ ಕಾಯಿ ಅಂತ ಕನ್ನಡದ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದನ್ನು ನಾವೆಲ್ಲರೂ ನೋಡಿದ್ದೀವಿ. ಹಾಗೆ ವಾಚ ಚೆನ್ನೇಗೌಡರು ಹಿರಿಯ ಕನ್ನಡ ಹೋರಾಟಗಾರರು ಮತ್ತು K S R T C ಸಂಸ್ಥೆಯಲ್ಲಿ ದೊಡ್ಡ ಒಂದು ಕನ್ನಡ ಸಂಘಟನೆಯನ್ನು ಕಟ್ಟಿ ಒಳ್ಳೆಯ ಹೆಸರು ಮಾಡಿದಂಥವರು. ಹಾಗೆ ನಮ್ಮ ರಕ್ಷಣಾ ವೇದಿಕೆಯ ಆತ್ಮೀಯ ಗೆಳೆಯರಾದಂಥ ಶಿವರಾಮೇಗೌಡ್ರೆ, ಪಾಲ್ನೇತ್ರ ಅವರೇ, ಹಾಂ ಮತ್ತು ಎಲ್ಲ ಗಣ್ಯರೇ, ಆಗಮಿಸಿರುವ ಎಲ್ಲ ಬಂಧುಗಳಿಗೆ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ ಕಾರ್ಯಕ್ರಮಕ್ಕೆ ಎಲ್ಲಿ ತಪ್ಪಿಸ್ಕೊಳ್ತೀನೋ ಅಂದ್ಕೊಂಡಿದ್ದೆ. ಕಾರಣ, ಚಲನಚಿತ್ರ ನಟರಾದಂಥ ಉಮೇಶ್ ಅವರು ನಿಧನರಾಗಿದ್ದಾರೆ. ಅವರು ಎಲ್ಲ ಸಂಪೂರ್ಣ ಜವಾಬ್ದಾರಿಯನ್ನು ಚಿತ್ರರಂಗ ನನಗೆ ಕೊಟ್ಟು ಅವ್ರನ್ನ ಒಂದು ಕಲಾಕ್ಷೇತ್ರದಲ್ಲಿ ಗೌರವಿಸುವಂಥ ಕೆಲಸ ಮಾಡಬೇಕಾಗಿದೆ. ಅದನ್ನು ಮಾಡಿದ್ದೀನಿ. ಮತ್ತು ಭಾಳ ತುರ್ತಾಗಿ ಅಲ್ಲಿಗೆ ನಾನು ಮತ್ತು ಶಿವರಾಮೇಗೌಡರು ಹೋಗಬೇಕಾಗಿರೋದ್ರಿಂದ ಹೆಚ್ಚು ಮಾತನಾಡೋದಿಲ್ಲ. ಮಹಿಳೆಯರು ಸೇರಿಕೊಂಡು ಈ ಒಂದು ರಾಜ್ಯೋತ್ಸವವನ್ನು ಮಾಡೋದನ್ನು ನಮಗೆ ನೋಡಿದಾಗ ಎಲ್ಲೋ ಒಂದು ಕಡೆ ಭಾಳ ಖುಷಿಯಾಯಿತು. ಯಾಕೆ ಅಂತ ಹೇಳಿದ್ರೆ, ಬಹಳಷ್ಟು ಜನ ಕರ್ನಾಟಕದಲ್ಲಿ ನಾವೆಲ್ಲ ಕನ್ನಡ ಪರ ಹೋರಾಟಗಾರರು ಮಾಡ್ತಾ ಇದ್ದೆವು. ಭಾಳಷ್ಟು ಈಗ ಅನೇಕ ಮಹಿಳೆಯರು ನಮ್ಮ ಜೊತೆ ಸೇರ್ತಾ ಇದ್ದಾರೆ. ಅದು ಒಂದು ಒಳ್ಳೆಯ ಬೆಳವಣಿಗೆ ಅಂತ ಹೇಳ್ಬಿಟ್ಟು ನಾನು ಅಂದ್ಕೊಂಡಿದ್ದೀನಿ. ಅದಾಗಬೇಕು. ಯಾಕೆ ಅಂತ ಹೇಳಿದ್ರೆ, ಇವತ್ತು ನಾವು ಎಪ್ಪತ್ತನೇ ವರ್ಷವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಭಾಷಾವಾರು ಪ್ರಾಂತ್ಯಗಳಾದಮೇಲೆ ಎಪ್ಪತ್ತು ವರ್ಷಕ್ಕೆ ಕಾಲಿಟ್ಟಿದ್ದೀವಿ. ಕನ್ನಡದ ಪರಿಸ್ಥಿತಿ, ಕನ್ನಡಿಗರ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದರೆ, ಐವತ್ತಾರರಲ್ಲಿ ಹಿಂಗಿತ್ತು. ಆ ಒಂದು ನಮ್ಮ ಕನ್ನಡದ ಬೆಳವಣಿಗೆ ಅದು ನಾ ಎಪ್ಪತ್ತು ವರ್ಷ ಆದರೂ ಕೂಡ ಹಾಗೆ ಇದೆ. ಅದೇ ಸಮಸ್ಯೆಯಲ್ಲಿ ನಾವಿವತ್ತು ಹೋರಾಡ್ತಾ ಇದ್ದೀವಿ. ಇದು ದುರಂತ. ಇದಕ್ಕೆಲ್ಲ ಕನ್ನಡಿಗರು ಕಾರಣ ಅಲ್ಲ. ಇವತ್ತೇನಾದರೂ ಕರ್ನಾಟಕದಲ್ಲಿ ಭಾಷೆ ಅಥವಾ ನೆಲ ಜಲ ಅಥವಾ ಈ ಒಂದು ಭಾಷೆ ಉಳಿದಿದ್ರೆ, ಈ ಬೆಂಗಳೂರು ಉಳಿದಿದ್ರೆ ವಿಶೇಷವಾಗಿ ಅದಕ್ಕೆ ಕನ್ನಡ ಪರ ಹೋರಾಟಗಾರರ ಕೊಡುಗೆ ಅಪಾರ ಇದೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ನಾನು ಒಬ್ಬ ಅಲ್ಲ, ಇಡೀ ಎಲ್ಲ ಹಿರಿಯರಿಂದ ಹಿಡಿದು ಈಗಿನ ಕನ್ನಡ ಪರ ಹೋರಾಟಗಾರರು ಇವತ್ತು ಕನ್ನಡವನ್ನು ಉಳಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಅದಕ್ಕೆ ಸ್ಫೂರ್ತಿ ಮತ್ತು ಶಕ್ತಿ ಸಾವಿರದ ಒಂಬೈನೂರ ಎಂಬತ್ತೆರಡು ಗೋಕಾಕ್ ಚಳುವಳಿ. ಅವತ್ತಿನ ರಾಜ್ಕುಮಾರ್ ಅವರ ಹೋರಾಟ ಇಡೀ ಕರ್ನಾಟಕದಲ್ಲಿ ಒಂದು ರೀತಿಯ ಸಂಚಲನವನ್ನು ಉಂಟು ಮಾಡ್ತು. ಅದ್ರ ಹಿಂದೆ ಅನೇಕ ಸಂಘಟನೆಗಳು ಬೆಳೆದ್ಬಿಟ್ರು. ಇವತ್ತು ಆ ಎಲ್ಲ ಒಂದು ಏನಾದರೂ ಒಂದು ಆ ಒಂದು ಗೋಕಾಕ್ ಚಳುವಳಿಯಲ್ಲಿ ಪಾದಾರ್ಪಣೆ ಮಾಡದೆ ಹೋಗಿದ್ದರೆ ಇವತ್ತು ಕನ್ನಡದ ಪರಿಸ್ಥಿತಿ ಭಾಳ ಕಷ್ಟ ಆಗ್ತಿತ್ತು. ಹಾಗಾಗಿ ಇವತ್ತು ಅವರನ್ನೆಲ್ಲರೂ ಕೂಡ ನೆನಪು ಮಾಡಿಕೊಂಡು ಏಕೀಕರಣಕ್ಕೆ ಹೋರಾಟ ಮಾಡಿದಂಥವ್ರು, ತ್ಯಾಗ ಮಾಡಿದಂಥವ್ರು, ಅಂಥವ್ರೆಲ್ಲರನ್ನೂ ನೆನೆಸ್ಕೊಂಡು ನಾವು ಇವತ್ತು ಅವರ ಮಾರ್ಗದರ್ಶನದಲ್ಲಿ ಅವರ ಆದರ್ಶಗಳನ್ನು ನಾವು ಅಳವಡಿಸ್ಕೊಂಡು ಇವತ್ತು ಈ ಒಂದು ಕನ್ನಡದ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಇವತ್ತು ಒಂದು ಟ್ರಸ್ಟ್ ಕೂಡ ಉದ್ಘಾಟನೆ ಮಾಡ್ತಾ ಇದ್ದೀರಾ. ಈ ಟ್ರಸ್ಟ್ನ ಉದ್ದೇಶ ನನಗೆ ಗೊತ್ತಿಲ್ಲ, ಮಾತಾಡಿದ್ದೀನಿ. ನಾನು ಅಂದ್ಕೊಂಡಿದ್ದೀನಿ ಈ ಟ್ರಸ್ಟ್ನ ಉದ್ ಉದ್ಘಾಟನೆ ನಾವೆಲ್ಲರೂ ಮಾಡಿದ್ದೀವಿ, ಆದರೆ ಅದರಿಂದ ಪ್ರಯೋಜನ ಬಡ ಮಕ್ಕಳಿಗೆ ಅಥವಾ ಬಡ ಜನರಿಗೆ ಅನುಕೂಲ ಆಗತ್ತೆ ಅಂತ ಹೇಳ್ಬಿಟ್ಟು ನಾನು ಆಶಾಭಾವನೆಯನ್ನು ವ್ಯಕ್ತಪಡಿಸ್ತಾ, ಅದಾಗಲಿ, ನಾವೆಲ್ಲ ನಿಮ್ಮ ಜೊತೆ ಇದ್ದೀವಿ.
ಅಂಥ ಸಂದರ್ಭ ಬಂದಾಗ ನಾನಾಗಲಿ, ಶಿವರಾಮೇಗೌಡರಾಗಲಿ, ಇಲ್ಲಿರೋಂಥ ಎಲ್ಲ ಕನ್ನಡ ಪರ ಹೋರಾಟಗಾರರು ಪಾಲನೇತರಿಂದ ಸೇರಿ ಎಲ್ಲರೂ ಕೂಡ ನಿಮ್ಮ ಜೊತೆ ಇರ್ತೀವಿ, ಇದ್ದೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇವತ್ತು ಏನು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೋ ಈ ಕಾರ್ಯಕ್ರಮದ ಕಾರ್ಯಕ್ರಮ ಚಿಕ್ಕದಾದರೂ ಕೂಡ ಚೊಕ್ಕಟವಾಗಿದೆ. ಆಗಲಿ, ಯಾಕೆ ಅಂತ ಹೇಳಿದ್ರೆ ಪ್ರಾರಂಭ ಹಂಗಿಂದಾನೇ ಪ್ರಾರಂಭ ಆಗೋದು. ಮುಂದಿನ ಮುಂದೆ ದೊಡ್ಡ ಸಂಸ್ಥೆಯಾಗಿ ಇದು ಬೆಳೀಲಿ ಅಂತಕ್ಕಂಥ ಆಶಾಭಾವನೆಯನ್ನು ವ್ಯಕ್ತಪಡಿಸ್ತಾ, ಉಮೇಶ್ ಅವರು ನಿಧನರಾಗಿದ್ದಾರೆ, ಹಾಗಾಗಿ ನಾನು ಹೆಚ್ಚು ಮಾತನಾಡಲ್ಲ, ಅಲ್ಲಿಗೆ ಹೋಗಬೇಕಾಗಿರೋದ್ರಿಂದ ದಯಮಾಡಿ ಈ ಒಂದು ಏನು ಈ ಟ್ರಸ್ಟು ಮತ್ತು ಇವತ್ತಿನ ಈ ರಾಜ್ಯೋತ್ಸವ ಯಶಸ್ವಿಯಾಗಲಿ, ನಿಮ್ಮ ಮುಂದಿನ ಯೋಜನೆಗಳು ಕೈಗೂಡಲಿ ಅನ್ನೋದೇ ನಮ್ಮೆಲ್ಲರ ಹಾರೈಕೆ. ಯಾಕೆ ಅಂತ ಹೇಳಿದ್ರೆ ನೀವೆಲ್ಲರೂ ಭಾಳ ಕಷ್ಟಪಟ್ಟು ಭಾಳಷ್ಟು ಜನರನ್ನು ಜೊತೆಯಲ್ಲಿ ಇಟ್ಕೊಂಡು ಒಂದು ಒಳ್ಳೆ ಕೆಲಸ ಮಾಡಕ್ಕೆ ಹೊರಟಿದ್ದೀರ. ಆದರೆ ಆ ಒಳ್ಳೆ ಕೆಲಸದಲ್ಲಿ ನಾವು ಕೂಡ ಭಾಗಿಯಾಗಬೇಕು, ಅದು ನಮ್ಮ ಕರ್ತವ್ಯ ಅಂತ ಅಂದ್ಕೊಂಡು ಮತ್ತೊಮ್ಮೆ ನಿಮ್ಮ ಈ ಒಂದು ಸಂಸ್ಥೆಗೆ ಮತ್ತು ಇವತ್ತಿನ ರಾಜ್ಯೋತ್ಸವಕ್ಕೆ ಶುಭಾಶಯಗಳನ್ನು ಹೇಳ್ತಾ, ಬೇಕಾದಷ್ಟು ವಿಷಯ ಕನ್ನಡದಲ್ಲಿ ಮಾತಾಡಬೇಕು, ಮಾತಾಡೋದಿದೆ, ಆದರೆ ಇವತ್ತು ಸಮಯ ಇಲ್ಲದೆ ಇರೋದ್ರಿಂದ ಇಲ್ಲಿಗೆ ನನ್ನ ಭಾಷಣವನ್ನು ಮುಗಿಸ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಎಪ್ಪತ್ತನೇ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಮುಂದಿನ ಮಾಲಾರ್ಪಣೆ ಶಿವರಾಮಣ್ಣ ಅವರಿಗೆ.
ಬಹಳ ಉತ್ತಮವಾಗಿ ಚಿಕ್ಕದಾದರೂ ಚೊಕ್ಕವಾಗಿ ಕಾರ್ಯಕ್ರಮವನ್ನು ಮಾಡಿದಂಥ ಈ ಸಂಸ್ಥೆಯ ಮುಖ್ಯಸ್ಥರಾದಂಥ ಗೀತಾ ಮೇಡಮ್ ಅವ್ರಿಗೂ, ವ್ಯವಸ್ಥಾಪಕರಾದಂಥ ರಾಜು ಅವ್ರಿಗೂ ಸಹ ನಾನು ಈ ಸಂದರ್ಭದಲ್ಲಿ ನೀವು ಸ್ಥಾಪನೆ ಮಾಡ್ತಕ್ಕಂಥ ಒಂದು ಸೇವಾ ಟ್ರಸ್ಟ್, ಶಾರದಾ ಸೇವಾ ಟ್ರಸ್ಟ್ ಜನಮುಖಿಯಾಗಿ ಒಳ್ಳೆ ಉತ್ತಮ ಕಾರ್ಯ ಮಾಡುವಂಥ ನಿಟ್ಟಿನಲ್ಲಿ ಮುಂದುವರಲಿ ಅಂತ ಶುಭ ಹಾರೈಸ್ತಾ, ಈ ಕಾರ್ಯಕ್ರಮದ ಗೌರವವನ್ನು ಹೆಚ್ಚಿಸಿದಂಥ ವೇದಿಕೆ ಮೇಲಿರೋ ಗಣ್ಯರು ಯಾರೂ ಸಾಮಾನ್ಯರಲ್ಲ, ಇಲ್ಲಿರ್ತಕ್ಕಂಥವರೆಲ್ಲ ಸಾಧಕರು. ನಮ್ಮ ವಿಜಯ್ ಕುಮಾರ್ಗೆ ಈಗ ಮಾಡಿದ್ರಿ, ನಮ್ಮ ಒಕ್ಕೂಟದ ಶ್ರೀಧರ್ ಅವರು ಭಾಳ ದೊಡ್ಡ ಹೋರಾಟದ ಅನುಭವವನ್ನು ಹೊಂದಿರತಕ್ಕಂಥವ್ರು, ವಾಚಾ ಚೆನ್ನೇಗೌಡರು ಹೋರಾಟದ ಜೊತೆಗೆ ಹೋರಾಟಗಾರರಿಗೆಲ್ಲ ಒಂದು ಕಡೆ ಬೆನ್ನೆಲುಬಾಗಿ ನಿಂತಂಥವ್ರು, ಅನೇಕ ಸಮಯದಲ್ಲಿ ಹೋರಾಟಗಾರರಿಗೆ ಸಹಾಯ ಮಾಡಿದಂಥವ್ರು. ಇನ್ನು ನಮ್ಮ ಸಾರಾ ಗೋವಿಂದವ್ರ ಬಗ್ಗೆ ನಾವು ಪರಿಚಯ ಮಾಡಿದ್ರೆ ಅದು ತಪ್ಪಾಗತ್ತೆ.
ಎಲ್ಲ ಒಂದು ಕಡೆ ಕನ್ನಡದ ಶಕ್ತಿ ಏನು ಅಂತಕ್ಕಂಥದ್ದು ಇಡೀ ರಾಜ್ಯದ ಕನ್ನಡದ ವಿರೋಧಿಗಳಿಗೆ ಬಿಸಿ ಮುಟ್ಟಿಸಿದಂಥವ್ರು ಸಾರಾ ಗೋವಿಂದ ಅವರ ನೇತೃತ್ವದಲ್ಲಿ ಅವತ್ತೇನು ಕರ್ನಾಟಕ ಬಂದ್ ಮಾಡ್ತಕ್ಕಂಥ ಆಗಿರ್ಬೋದು, ಕನ್ನಡಿಗರಿಗೆ ಅನೇಕ ಉದ್ಯೋಗದಲ್ಲಿ ಮೂರು ನಾಲ್ಕು ದರ್ಜನೆ ಇದರಲ್ಲಿ ಕನ್ನಡಿಗರಿಗೆ ಮೀಸಲಾತಿ ಅಂತ ಹೋರಾಟಗಳಾಗಿರ್ಬೋದು, ಭಾಳ ಅದಕ್ಕೆಲ್ಲ ಪ್ರೇರಣೆ ನಮ್ಮೆಲ್ಲರ ನೆಚ್ಚಿನ ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅವರು. ಅವರ ಒಂದು ನಾಮಾಂಕಿತದಲ್ಲಿ ಆ ಸಂಘಟನೆ ಆ ಮಟ್ಟಕ್ಕೆ ತೊಗೊಂಡು ಹೋದ್ವಿ. ಹಾಗೆ ಪಾಲ್ನೇತ್ರವರು ಹಿರಿಯ ಕನ್ನಡ ಪರ ಚಿಂತಕರು, ಹೋರಾಟಗಾರರು. ಎಲ್ಲೋ ಒಂದು ಕಡೆ ಕನ್ನಡದ ಬಗ್ಗೆ ಏನಾದರೂ ಯಾರಿಗಾದ್ರೂ ಗೊತ್ತಿಲ್ಲ ಅಂದರೆ ಅವರೊಂಥರ ನಿಘಂಟಿದ್ದಂಗೆ, ಅವ್ರನ್ನ ಕೇಳಿದ್ರೆ ಅದರ ಸಾರಾಂಶ ಪೂರ್ತಿ ನಮ್ಗೆ ಹೇಳ್ತಾರೆ. ಆ ನಿಟ್ಟಿನಲ್ಲಿ ಅನುಭವವನ್ನು ಮಾಡಿದಂಥ ಸಾಧಕರು. ಇನ್ನು ಕಾವ್ಯಂಶ್ರೀ ಅವರು, ಕಾವ್ಯಂಶ್ರೀ ಅಂತಲೇ ಶ್ರೀನಿವಾಸ ಮೂರ್ತಿ ಅವರಿಗೆ ನಾವೆಲ್ಲ ಸಂಬೋಧಿಸೋದು. ಸಾಹಿತಿಗಳು ಕಾವ್ಯಂಶ್ರೀ, ಬಿ ಎಂ ಶ್ರೀ, ಭಾಳ ಅನೇಕ ಜನಪರವಾದಂಥ ಸಾಹಿತ್ಯಗಳನ್ನ ಜನರಿಗೆ ಮುಟ್ಟುವಂಥ ನಿಟ್ಟಿನಲ್ಲಿ ಕೃಷಿ ಮಾಡಿದಂಥವ್ರು. ಇನ್ನು ನಮ್ಮ ಕ್ರಿಮಿನಲ್ ವಕೀಲರು ಅಂತ ಪರಿಚಯ ಆದರು ಮೇಡಮ್ ಅವ್ರಿಗೂ ಸಹ, ತೇಜಸ್ವಿನಿ ತೇಜಸ್ವಿನಿ ಅವ್ರಿಗೂ ಸಹ ನಾನು ಈ ಸನ್ಮಾನ ಈ ಒಂದು ಸಂದರ್ಭದಲ್ಲಿ ಶುಭವನ್ನು ಹಾರೈಸ್ತಾ, ಕನ್ನಡದ ಬಗ್ಗೆ ಸಾರಾ ಗೋವಿಂದ ಅವ್ರು ಹೇಳ್ದಂಗೆ ಐವತ್ತಾರಲ್ಲ ಇವತ್ತು ನಮಗೆ ಕಾಲಿಂದ ಅಡಿಯಿಂದ ಮುಡಿವರೆಗೂ ಅಂದರೆ ಕರ್ನಾಟಕದ ಕೆಳಗಿಂದ ಏನು ನಮ್ಮ ನಕ್ಷೆ ಇದೆ ಅದ್ರ ಪೂರ್ತಿ ಸಮಸ್ಯೆಗಳಿದೆ. ಗಡಿ ಹಲೋ ಗಡಿ ಸಮಸ್ಯೆ ಆಗಿರ್ಬೋದು, ಭಾಷೆ ಸಮಸ್ಯೆ ಆಗಿರ್ಬೋದು, ನೆಲ ಜಲದ ಸಮಸ್ಯೆ ಆಗಿರ್ಬೋದು, ರೈತರ ಸಮಸ್ಯೆ ಆಗಿರ್ಬೋದು, ಕನ್ನಡಿಗರಿಗೆ ಉದ್ಯೋಗದ ಸಮಸ್ಯೆ ಆಗಿರ್ಬೋದು, ಇವೆಲ್ಲವೂ ಸಹ. ಮತ್ತು ಶಿಕ್ಷಣದಲ್ಲಿ ನಮ್ಮಗಳಲ್ಲೇ ಇವತ್ತಿನ ದಿವಸ ನಾವು ಭಾಳಷ್ಟು ಜನ ಮಕ್ಳಿಗೆ ಕನ್ನಡ ಕಲಿಸಿದ್ರೆ ನಾವು ಯಾರು ಕನ್ನಡ ಕಲ್ಸಕ್ಕೆ ಹೋಗಲ್ಲ. ಯಾಕಂದರೆ ಕನ್ನಡದಲ್ಲಿ ಅನ್ನ ಸಿಗಲ್ಲ, ಕನ್ನಡದಲ್ಲಿ ಬದುಕಿಲ್ಲ, ಕನ್ನಡ ಕಲಿತ್ರೆ ನನ್ನ ಮಕ್ಕಳು ಬೀದಿಗೆ ಬೀಳಬೇಕಾಗತ್ತೆ, ಆದ್ದರಿಂದ ನಾನು ಇಂಗ್ಲೀಷೇ ಕಲಿಸ್ಬೇಕು ಅನ್ನೋ ಮನೋಭಾವ ಕನ್ನಡದ ಹೋರಾಟಗಾರರಲ್ಲೂ ಬಂದ್ಬಿಟ್ಟಿದೆ. ಯಾಕಂದರೆ ಪರಿಸ್ಥಿತಿ ಹಂಗಾಗಿದೆ. ನಲವತ್ತು ಸಾವಿರ ಕನ್ನಡದ ಶಾಲೆಗಳನ್ನ ಮುಚ್ಚುತ್ತಾ ಇದ್ದಾರೆ. ಈ ವ್ಯವಸ್ಥೆಯಲ್ಲಿ ನಮ್ಮ ಮಕ್ಕಳಿಗೆ ನಾವು ಇಂಗ್ಲೀಷ್ ಕಲಿತ್ರೆ ಅನ್ನ ಸಿಗತ್ತೆ ಅನ್ನೋ ಭ್ರಮೆ ಒಳಗೆ ಬಂದ್ಬಿಟ್ಟಿದ್ದೀವಿ. ಅದೇ ನಡೀತಾ ಇದೆ ಅಂತಕ್ಕಂಥ ರೂಪದಲ್ಲಿದ್ದೀವಿ. ಆದರೆ ಕನ್ನಡ ಕಲ್ತು ಯಾರೂ ಹಾಳಾಗೋದಿಲ್ಲ ಅನ್ನೋದನ್ನು ನಾವು ಇವತ್ತು ಅದನ್ನು ಜಾಗೃತಿಗೊಳಿಸೋ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಾಗಿದೆ. ಇವತ್ತಿನ ಮಕ್ಕಳಿಗೆ ಪಂಪ, ರನ್ನ, ಜನ್ನ ಅಂದ್ರೆ ಅವಕ್ಕೇನು ಗೊತ್ತಾಗಿ ಏನು ಅದ್ರ ಬಗ್ಗೆ ಅರಿವೇ ಇರೋದಿಲ್ಲ. ನಮಗೆ ಕನ್ನಡವನ್ನು ಯಾಕೆ ಕಲಿಸ್ತಿದ್ರು ಅಂದರೆ ಅದು ಸಾರಾಂಶ ಸತ್ವಗಳನ್ನ ಹಿಡಿದು ಕಲಿಸ್ತಿದ್ರು. ಆ ನಿಟ್ಟಿನಲ್ಲಿ ನಾವು ಇವತ್ತು ಅಂಕಲ್ಲು, ಆಂಟಿ, ಮಮ್ಮಿ, ಡ್ಯಾಡಿ ಸಂಸ್ಕೃತಿಗೆ ತಂದ್ಬಿಟ್ಟಿದ್ದೀವಿ ಮಕ್ಕಳನ್ನ. ಅವ್ರಿಗೆ ಇವೆಲ್ಲ ಹೇಳಿದ್ರೆ, ಕನ್ನಡದ ಬಗ್ಗೆ ಹೇಳಿದ್ರೆ ಏನೋ ಹೊಸತನವಾಗಿ ಕಾಣ್ತದೆ. ಆ ನಿಟ್ಟಿನಲ್ಲಿ ಕನ್ನಡವನ್ನು ಉಳಿಸ್ತಕ್ಕಂಥ ಕೆಲಸ ಕನ್ನಡಿಗರ ಮೇಲೆ ಇದೆ. ಯಾಕಂದರೆ ವಿರೋಧಿಗಳು ಯಾರೋ ತಮಿಳರು, ತೆಲುಗರು, ಮಲಯಾಳಿಗಳು ಅಂತ ಬೈಯೋದಲ್ಲ. ಇವತ್ತು ನಾವುಗೇ ನಾವು ಕನ್ನಡಿಗರೇ ನಾವು ವಿರೋಧಿಗಳಾಗ್ಬಿಟ್ಟಿದ್ದೀವಿ.
ಆದ್ದರಿಂದ ಮೊದಲು ನಾವು ಸರಿಯಾಗಬೇಕು. ಆ ನಿಟ್ಟಿನಲ್ಲಿ ನಮ್ಮ ಮಕ್ಕಳಿಗೆ ಕನ್ನಡದ ಸತ್ವವನ್ನು ತುಂಬೋ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು. ಕನ್ನಡ ಅಂತಕ್ಕಂಥದ್ದು ಅನ್ನದ ಭಾಷೆ ಆಗಬೇಕು, ಅದು ಕರುಳಿನ ಭಾಷೆ ಆಗಬೇಕು. ಇವತ್ತು ಅದು ಕೊರಳಿನ ಭಾಷೆ ಆಗ್ಬಿಟ್ಟಿದೆ. ಆ ಕೊರಳಿನ ಭಾಷೆನ ಅದು ದೂರ ಮಾಡಬೇಕಾದ್ರೆ ಕನ್ನಡವನ್ನು ಅನ್ನದ ಭಾಷೆ ಮಾಡಿದ್ರೆ ಮಾತ್ರ ಸಾಧ್ಯ ಆಗುತ್ತೆ ಅಂತ ನಿಟ್ಟಿನಲ್ಲಿ ಇವತ್ತು ರಾಜ್ಯೋತ್ಸವದ ಒಂದೆರಡು ಮಾತುಗಳು ಹೇಳ್ತೀನಿ. ನಿಮ್ಮ ಸಂಸ್ಥೆ ಸಾಂಸ್ಕೃತಿಕವಾಗಿ ಸೇವಾ ಟ್ರಸ್ಟ್ ಅಂತ ಇಟ್ಟಿದ್ದೀರಾ, ಅದು ಜನಪರವಾಗಿ ಏನೇನು ಮಾಡ್ಬೋದು ಅಂತಕ್ಕಂಥದ್ದನ್ನ ಜನರಿಗೆ ಹತ್ತಿರ ಹೋಗುವಂಥ ಸಂಸ್ಥೆಯಾಗಿ ಬೆಳೀಲಿ ಅಂತ ಶುಭ ಹಾರೈಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ, ಧನ್ಯವಾದಗಳು.
ಅರಸು ತಾಯಿಯ ಸುಖಳದಾತ ನಮ್ಮ ಜನ್ಮದಾತೆಯೇ. ಶಾರದಾಂಬ ಸೇವಾ ಚಾರಿಟಬಲ್ ಟ್ರಸ್ಟ್ನ ಈ ಉದ್ಘಾಟನಾ ಸಮಾರಂಭದ ಉದ್ಘಾಟನೆಯನ್ನು ಮಾಡಿದಂಥ ನಮ್ಮೆಲ್ಲ ಹಿರಿಯರು, ಮಾರ್ಗದರ್ಶಕರು, ಕನ್ನಡ ಚಳವಳಿಯ ಮುಖಂಡರು, ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನ ಸಂಘದ ಅಧ್ಯಕ್ಷರಾದಂಥ ಸಾ ರಾ ಗೋವಿಂದ ಅವರೇ, ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರು ನನ್ನ ಆತ್ಮೀಯರಾದಂಥ ಶಿವರಾಮೇಗೌಡರೇ, ಕರ್ನಾಟಕ ವಿಕಾಸ ರಂಗದ ಅಧ್ಯಕ್ಷರು, ಕನ್ನಡ ಪರ ಹೋರಾಟಗಾರರಾದಂಥ ಶ್ರೀ ವಾಚಾ ಚೆನ್ನೇಗೌಡರವರೇ, ಹಿರಿಯ ಕನ್ನಡ ಪರ ಹೋರಾಟಗಾರರಾದಂಥ ಶ್ರೀ ನಾ ಶ್ರೀಧರ್ ಅವರೇ ಮತ್ತು ಹಿರಿಯ ಸಾಹಿತಿಗಳು ನಮ್ಮೆಲ್ಲರ ಆತ್ಮೀಯರಾದಂಥ ಕಾವ್ಯ ಶ್ರೀನಿವಾಸಮೂರ್ತಿ ಅವರೇ ಮತ್ತು ಕನ್ನಡ ಪರಿಚಾರಕರಾಗಿ ಸದಾ ಕ್ರಿಯಾಶೀಲ ಇರುವಂಥ ನಮ್ಮ ವಿಜಯಕುಮಾರ್ ಅವರೇ ಮತ್ತು ವಕೀಲರಾದಂಥ ಶ್ರೀಮತಿ ತೇಜಸ್ವಿನಿ ಅವರೇ, ಈ ಕಾರ್ಯಕ್ರಮದ ಅಧ್ಯಕ್ಷರು ನಮ್ಮೆಲ್ಲರ ಹಿರಿಯರಾದಂಥ ಮಾತೃಶ್ರೀ ವಿ ಎಚ್ ಗೀತಾ ಅವರೇ ಮತ್ತು ಈ ಸಮಾರಂಭದಲ್ಲಿ ಭಾಗವಹಿಸಿರುವಂಥ ಎಲ್ಲ ಸಹೋದರ ಸಹೋದರಿಯರೇ, ತಮಗೆಲ್ಲ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ ಅಂತ ಹೇಳಿದಂಥ ನಮ್ಮ ಚನ್ನವೀರ ಕಣವಿಯವರ ಮಾತುಗಳನ್ನು ಇಲ್ಲಿ ಉಲ್ಲೇಖಿಸುತ್ತಾ, ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಹರಿದು ಹಂಚಿ ಹೋಗಿದ್ದಂಥ ಕನ್ನಡ ಪ್ರದೇಶಗಳು ಕರ್ನಾಟಕ ಮೈಸೂರು ರಾಜ್ಯವಾಗಿ, ಕನ್ನಡ ರಾಜ್ಯವಾಗಿ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ನವೆಂಬರ್ ಒಂದು ಕರ್ನಾಟಕ ರಾಜ್ಯದ ಪುನರ್ನಾಮಕರಣ ಆಯಿತು. ಬಹುಶಃ ಸಾವಿರದ ಒಂಬೈನೂರ ಐವತ್ತಾರರಿಂದ ಇಲ್ಲಿವರೆಗೂ ಕನ್ನಡ, ಕನ್ನಡಿಗ, ಕರ್ನಾಟಕದ ಹಿತರಕ್ಷಣೆಗಾಗಿ ತಮ್ಮ ಬದುಕನ್ನು ಅನೇಕರು ಹಿರಿಯರು, ಮಾರ್ಗದರ್ಶಕರು ಇವತ್ತು ತ್ಯಾಗ ಬಲಿದಾನ ಮಾಡಿದ್ದಾರೆ. ಅವರೆಲ್ಲರ ಹೋರಾಟದ ಫಲವಾಗಿ ಇವತ್ತು ಈ ರಾಜ್ಯದಲ್ಲಿ ಕನ್ನಡವನ್ನು ಉಳಿಸಿದರೆ, ಕರ್ನಾಟಕದ ಹಿತವನ್ನು ಕಾಪಾಡಿದರೆ, ಕನ್ನಡ ಸಂಸ್ಕೃತಿಯನ್ನು ಬೆಳೆಸಿದರೆ ಅದು ಕನ್ನಡ ಪರ ಹೋರಾಟಗಾರರು ಮತ್ತು ನಮ್ಮ ಗ್ರಾಮೀಣ ಪ್ರದೇಶದ ಜನರು ಮತ್ತು ಜನಸಾಮಾನ್ಯರನ್ನು ನಾವು ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಇವತ್ತು ನಾವು ಈ ರಾಜ್ಯದಲ್ಲಿ ಕನ್ನಡವನ್ನು ಉಳಿಸಿ, ಕನ್ನಡಿಗರ ಹಿತವನ್ನು ಕಾಪಾಡಿ, ಕರ್ನಾಟಕದ ಹಿತರಕ್ಷಣೆಯನ್ನು ಮಾಡಿ ಅಂತ ಹೋರಾಟ ಮಾಡುವಂಥ ಪರಿಸ್ಥಿತಿ ಬಂದಿದೆ. ಇವತ್ತೆಲ್ಲ ನಮ್ಮ ಹಿರಿಯ ಹೋರಾಟಗಾರರು ವೇದಿಕೆ ಮೇಲಿದ್ದೀವಿ. ಇವು ನಮ್ಮೆಲ್ಲ ಹೋರಾಟದ ಫಲ. ಬಹುಶಃ ನಮ್ಮಂಥ ಅನೇಕರು ಈ ರಾಜ್ಯಕ್ಕೆ ತಮ್ಮ ತ್ಯಾಗವನ್ನು ಮಾಡಿದ್ದಾರೆ. ಎಲೆ ಮೇಲೆ ಕಾಯಂತೆ ಅವರು ಕೆಲಸ ಮಾಡಿದ್ದಾರೆ. ಅವರೆಲ್ಲ ಈ ರಾಜ್ಯೋತ್ಸವದ ಸಂದರ್ಭದಲ್ಲಿ ಸ್ಮರಿಸಿಕೊಳ್ಳುತ್ತಾ ಇವತ್ತೇನು ಶಾರದಾಂಬೆ ಸೇವಾ ಚಾರಿಟಬಲ್ ಟ್ರಸ್ಟು ಸಾಂಸ್ಕೃತಿಕವಾಗಿ ಮತ್ತು ಸಾಮಾಜಿಕವಾಗಿ ಒಂದು ಸೇವಾ ಕಾರ್ಯಕ್ರಮಗಳನ್ನು ಮಾಡಕ್ಕೆ ಹೊರಟಿದೆ. ಆಗ ಈ ಟ್ರಸ್ಟ್ಗೆ ಶುಭವನ್ನು ಹಾರೈಸಿ ನಿಮ್ಮೆಲ್ಲರ ಟ್ರಸ್ಟಿನ ಕಾರ್ಯಗಳಿಗೆ ನಮ್ಮೆಲ್ಲರ ಸಹಕಾರ ಇರುತ್ತೆ ಅಂತ ಹೇಳಿ ನನ್ನ ಮಾತುಗಳನ್ನು ಮುಕ್ತಾಯಗೊಳಿಸ್ತಿದ್ದೇನೆ. ಸಿರಿಗನ್ನಡಂ ಬಾಳ್ಗೆ.